ಎರಡ್ ಸಾವಿರದ ಇಪ್ಪತ್ತೆರಡರ ವಿಶ್ವಕಪ್ನಲ್ಲಿ ಪಾಕಿಸ್ತಾನದ ವಿರುದ್ಧದ ಮ್ಯಾಚನ್ನ ಯಾರಿಂದ ಮರೆಯೋದಕ್ಕಾಗುತ್ತೆ ಹೇಳಿ? ಅದರಲ್ಲೂ Kohli goes down the ground, Kohli goes out of the ground ಅನ್ನುವ ರೋಮಾಂಚಕಾರಿ ಕ್ಷಣವನ್ನ ಯಾರಿಂದಲೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಹೌದು, ಅದು ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ನ ಮ್ಯಾಚ್. ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧ ನೂರ ಅರವತ್ತು ರನ್ ಟಾರ್ಗೆಟ್ ಬೆನ್ನಟ್ಟಿದ ಟೀಂ ಇಂಡಿಯಾ ಚೇಸ್ ಮಾಡ್ತಿದ್ದಾಗ ಮೂವತ್ತ ಒಂದು ರನ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿತ್ತು. ಭಾರತೀಯರು ಗೆಲುವಿನ ಆಸೆಯನ್ನ ಬಿಟ್ಟಿದ್ದರು. ವಿನ್ನಿಂಗ್ ಪ್ರೆಡಿಕ್ಷನ್ ಭಾರತದ ಪರ ಕೇವಲ ಹದಿನೈದು ಇದ್ರೆ ಪಾಕಿಸ್ತಾನದ ಪರ ಎಂಬತ್ತ ಐದು ತೋರಿಸ್ತಾ ಇತ್ತು. ಆದರೆ ಕೊಹ್ಲಿ ಕೊನೆಯವರೆಗೂ ಹೋರಾಡಿದ್ರು. ಹ್ಯಾರಿಸ್ ರೌಫ್ ಬೌಲಿಂಗ್ನಲ್ಲಿ ಎರಡು ಅತ್ಯದ್ಭುತ ಸಿಕ್ಸರ್ ಬಾರಿಸಿದ್ರು. ಕೊಹ್ಲಿಯ ಜಬರ್ದಸ್ತ್ ಆಟದಿಂದ ಭಾರತ ಗೆಲುವಿನ ಬಾವುಟ ಹಾರಿಸಿತ್ತು. ಸೇಮ್ ಟು ಸೇಮ್ ಇದೇ ರೀತಿಯ ಸಿಚುವೇಶನ್ ಈ ಬಾರಿಯ ಮ್ಯಾಚ್ನಲ್ಲಿ ಮರುಕಳಿಸಿತ್ತು. ಆದರೆ ಈ ಬಾರಿ ಹೀರೋ ಆಗಿದ್ದು ಮಾತ್ರ ಬುಮ್ರಾ. ಹೌದು, ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾ ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧ ಗೆದ್ದು ಬೀಗಿದೆ. ಆ ಮೂಲಕ ಟೂರ್ನಿಯಲ್ಲಿ ಸತತ ಎರಡನೇ ಜಯ ದಾಖಲಿಸಿದೆ. ಆದರೆ ರೋಹಿತ್ ಸೈನ್ಯದ ಈ ಗೆಲುವಿಗೆ ಕಾರಣ one and only Jasprit Bumrah. Bumrah ಇಲ್ಲದೆ ಹೋಗಿದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಹಿಸ್ಟರಿಯಲ್ಲಿ ಭಾರತ ಎರಡನೇ ಬಾರಿಗೆ ಪಾಕ್ಗೆ ಶರಣಾಗ್ತಾ ಇತ್ತು. ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ರೋಹಿತ್ ಪಡೆ ಕೇವಲ ನೂರ ಹತ್ತೊಂಬತ್ತು ರನ್ಗೆ ಆಲ್ಔಟ್ ಆಯಿತು. ಅಲ್ಲಿಗೆ ಭಾರತಕ್ಕೆ ಸೋಲು ಫಿಕ್ಸ್ ಅಂತ ಕ್ರಿಕೆಟ್ ಜಗತ್ತು ಭಾವಿಸಿತ್ತು. ಅದರಂತೆ ಹದಿನಾಲ್ಕನೇ ಓವರ್ನವರೆಗೂ ಪಂದ್ಯ ಪಾಕಿಸ್ತಾನದ ಕಂಟ್ರೋಲ್ನಲ್ಲೇ ಇತ್ತು. ವಿನ್ನಿಂಗ್ ಪ್ರೆಡಿಕ್ಷನ್ ಕೂಡ ಪಾಕಿಸ್ತಾನ ಪರ ಇತ್ತು. ಭಾರತದ ಪರ ಕೇವಲ ಎಂಟು ಪರ್ಸೆಂಟ್ ಇದ್ರೆ ಪಾಕಿಸ್ತಾನದ ಪರ ತೊಂಬತ್ತ ಎರಡು ಪರ್ಸೆಂಟ್ ತೋರಿಸ್ತಾ ಇತ್ತು. ಆದರೆ ಹದಿನೈದನೇ ಓವರ್ನಲ್ಲಿ ಬೌಲಿಂಗ್ ಇಳಿದ ಬೂಮ್ರಾ ಇನ್ಸ್ವಿಂಗರ್ ಮೂಲಕ ಸೆಟ್ ಬ್ಯಾಟ್ಸ್ಮನ್ ಮೊಹಮ್ಮದ್ ರಿಜ್ವಾನ್ ಅವರನ್ನ ಕ್ಲೀನ್ ಬೌಲ್ಡ್ ಮಾಡಿದ್ರು. ಆ ಮೂಲಕ ಮ್ಯಾಚ್ ಭಾರತದ ಪರ ಟರ್ನ್ ಆಗುವಂತೆ ಮಾಡಿದ್ರು. ಅಲ್ಲದೆ ಆ ಓವರ್ನಲ್ಲಿ ಕೇವಲ ಮೂರು ರನ್ ನೀಡಿದ್ರು. ಹತ್ತೊಂಬತ್ತನೇ ಓವರ್ನಲ್ಲಿ ಮತ್ತೆ ದಾಳಿಗಿಳಿದ ಯಾರ್ಕರ್ ಸ್ಪೆಷಲಿಸ್ಟ್ ಜಸ್ಟ್ ಮೂರು ರನ್ ನೀಡಿ ಇಫ್ತಿಖಾರ್ ಅಹಮದ್ ವಿಕೆಟ್ ಎಗರಿಸಿದ್ರು. ಒಟ್ಟಾರೆ ಪಂದ್ಯದಲ್ಲಿ ನಾಲ್ಕು ಓವರ್ ಬೌಲಿಂಗ್ ಮಾಡಿದ ಬೂಮ್ರಾ ಹದಿನಾಲ್ಕು ರನ್ಗೆ ಮೂರು ವಿಕೆಟ್ ಉರುಳಿಸಿದ್ರು. ಒಟ್ನಲ್ಲಿ ಮೆಲ್ಬೋರ್ನ ಮತ್ತು ನ್ಯೂಯಾರ್ಕ್ನಲ್ಲಿ ನಡೆದ ಎರಡೂ ಮ್ಯಾಚ್ಗಳಲ್ಲೂ ಭಾರತಕ್ಕೆ ಗೆಲುವು ಸುಲಭ ಇರಲಿಲ್ಲ. ಆದರೆ ಅಂದು ಕೊಹ್ಲಿ ಮತ್ತು ಇಂದು ಬೂಮ್ರಾ ಅಸಾಧ್ಯವಾದದ್ದನ್ನ ಸಾಧಿಸಿದ್ರು, ಭಾರತಕ್ಕೆ ಗೆಲುವು ತಂದುಕೊಟ್ರು. ಮತ್ತೊಂದು ಕಡೆ ವಿರಾಟ್ ಕೊಹ್ಲಿ ಇನ್ನೂ ಕೂಡ ತನ್ನ ವಿರಾಟ ರೂಪವನ್ನ ತೋರಿಸಿಲ್ಲ. ಈ ಬಾರಿಯ ಐಪಿಎಲ್ನಲ್ಲಿ ರನ್ ಮಷೀನ್ ವಿರಾಟ್ ಕೊಹ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಆರ್ಸಿಬಿ ಪರ ಆರಂಭಿಕರಾಗಿ ಕಣಕ್ಕಿಳಿದು ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ಅಬ್ಬರಿಸಿದ್ರು. ಹದಿನೈದು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿ ನೂರ ಐವತ್ತ ಐದರ ಸ್ಟ್ರೈಕ್ ರೇಟ್ನಲ್ಲಿ ಏಳ್ನೂರ ನಲವತ್ತ ಒಂದು ರನ್ ಕಲೆ ಹಾಕಿದ್ರು. ಆ ಮೂಲಕ ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಂಡಿದ್ರು. ಆದರೆ ಐಪಿಎಲ್ನಲ್ಲಿ ಅಬ್ಬರಿಸಿದ್ದ ವಿರಾಟ್ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಫ್ಲಾಪ್ ಶೋ ನೀಡಿದ್ದಾರೆ. ಸದ್ಯದ ಮಟ್ಟಿಗೆ ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ವಿರಾಟ್ ಸೈಲೆಂಟ್ ಆಗಿದ್ದಾರೆ.
ಐರ್ಲೆಂಡ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಕೇವಲ ಒಂದು ರನ್ ಗಳಿಸಿ ಔಟ್ ಆಗಿದ್ದ ಚೇಸ್ ಮಾಸ್ಟರ್ ನಿನ್ನೆ ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧದ ಪಂದ್ಯದಲ್ಲೂ ಫೇಲ್ ಆದರು. ಜಸ್ಟ್ ನಾಲ್ಕು ರನ್ ಬಾರಿಸಿ ಕೆಟ್ಟ ಶಾಟ್ ಆಡುವ ಮೂಲಕ ನಸೀಂ ಶಾಗೆ ವಿಕೆಟ್ ಒಪ್ಪಿಸಿದ್ರು. ಆ ಮೂಲಕ ತಂಡವನ್ನ ಸಂಕಷ್ಟಕ್ಕೆ ತಳ್ಳಿದ್ರು. ಆದರೆ ಕೊಹ್ಲಿ ಖಂಡಿತವಾಗಿಯೂ ಮುಂದಿನ ಪಂದ್ಯಗಳಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ ಅನ್ನುವ ನಿರೀಕ್ಷೆ ಅಭಿಮಾನಿಗಳಿಗಂತೂ ಇದ್ದೇ ಇದೆ. ಒಟ್ಟಿನಲ್ಲಿ ಓಪನರ್ ಆಗಿ ಕೊಹ್ಲಿ ಆಟ ನಡೆಯುತ್ತಿಲ್ಲ. ಇದರಿಂದ ಮುಂದಿನ ದಿನಗಳಲ್ಲಿ ಕೊಹ್ಲಿ ಆರಂಭಿಕರಾಗಿಯೇ ಆಡ್ತಾರಾ ಅಥವಾ ಮತ್ತೆ ಮೂರನೇ ಕ್ರಮಾಂಕದಲ್ಲಿ ಆಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ನಿಮ್ಮ ಪ್ರಕಾರ ಕೊಹ್ಲಿ ಓಪನಿಂಗ್ಗೆ ಬರಬೇಕಾ ಅಥವಾ ಮೂರನೇ ಕ್ರಮಾಂಕಕ್ಕೆ ಶಿಫ್ಟ್ ಆಗಬೇಕಾ? ಕಾಮೆಂಟ್ ಮಾಡಿ.